ನಮಸ್ಕಾರ ಸ್ನೇಹಿತರೆ, ಕಾರ್ತಿಕ ಮಾಸ ದೇವತೆಗಳಿಗೂ ಋಷಿಗಳಿಗೂ ಮನುಷ್ಯರಿಗೂ ಸಮಾನವಾದ ಪವಿತ್ರವಾದ ಕಾಲ. ಈ ತಿಂಗಳಲ್ಲಿ ಶಿವನ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿದರೆ ಕೋಟಿ ಜನ್ಮಗಳ ಪಾಪವು ನಾಶವಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಆದರೆ ಈ ಪವಿತ್ರ ಕಾಲದಲ್ಲಿ ಶಿವನ ದೇವಾಲಯದಲ್ಲಿ ಕೆಲ ತಪ್ಪುಗಳನ್ನು ಮಾಡಿದರೆ ಶಿವನು ಕೋಪಗೊಳ್ಳುತ್ತಾನೆ, ಶನಿದೇವರು ಕಾಡುತ್ತಾನೆ. ಕಾರ್ತಿಕ ಮಾಸದಲ್ಲಿ ಶಿವನ ದೇವಾಲಯದಲ್ಲಿ ತಪ್ಪಾಗಿ ಕೂಡ ಈ ತಪ್ಪುಗಳನ್ನು ಮಾಡಿದರೆ ಆ ದಿನದ ಶನಿಯು ನಿಮ್ಮನ್ನು ಕಾಡುತ್ತಾನೆ. ಶಿವ ಎಂಬ ಹೆಸರಿನಲ್ಲಿ ಒಂದು ವಿಶೇಷ ಅರ್ಥ ಅಡಗಿದೆ. ಶಿವನನ್ನು ಶಿವಲಿಂಗ ರೂಪದಲ್ಲಿ ಪೂಜಿಸುವುದರಿಂದ ಜೀವನದಲ್ಲಿ ಉನ್ನತ ಮಟ್ಟವನ್ನು ತಲುಪುತ್ತಾರೆ ಎಂದು ವೇದಗಳು ವಿವರಿಸುತ್ತವೆ. ಶಿವನು ಭಕ್ತರ ಆಸೆಗಳನ್ನು ಸುಲಭವಾಗಿ ಪೂರೈಸುತ್ತಾನೆ ಮತ್ತು ಅವರನ್ನು ಬೇಗನೆ ಆಶೀರ್ವದಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಶಿವನನ್ನು ಪೂಜಿಸುವುದರಿಂದ ಎಲ್ಲಾ ರೀತಿಯ ಆಸೆಗಳು ಸಾಧ್ಯವಾದಷ್ಟು ಬೇಗ ಈಡೇರುತ್ತವೆ ಎಂದು ಭಕ್ತರು ನಂಬುತ್ತಾರೆ. ಪರಮಾತ್ಮನನ್ನು ಮಾನವರು ಮಾತ್ರವಲ್ಲದೆ ದೇವರುಗಳು, ರಾಕ್ಷಸರು ಮತ್ತು ಋಷಿಗಳು ಸಹ ಪೂಜಿಸುತ್ತಾರೆ. ಪೂರ್ಣ ಹೃದಯದಿಂದ ನೀರಿನಿಂದ ಅಭಿಷೇಕಿಸಲ್ಪಟ್ಟಾಗ ಸಂತೋಷ ಪಡುತ್ತಾನೆ ಮತ್ತು ತನ್ನ ಭಕ್ತರ ಆಸೆಗಳನ್ನು ಪೂರೈಸುತ್ತಾನೆ. ಶಿವನನ್ನು ಬಹಳ ಎಚ್ಚರಿಕೆಯಿಂದ ಪೂಜಿಸಬೇಕು. ಕೆಲವು ತಪ್ಪುಗಳನ್ನು ಯಾವುದೇ ಸಂದರ್ಭದಲ್ಲೂ ಮಾಡಬಾರದು. ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ನೋಡೋಣ. ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದ ವಿಷಯವೆಂದರೆ ವಿಭೂತಿ. ಈ ವಿಭೂತಿಯನ್ನು ಧರಿಸುವವರನ್ನು ಪರಮಾತ್ಮನು ರಕ್ಷಿಸುತ್ತಾನೆ ಎಂದು ಹೇಳುತ್ತಾರೆ. ಈ ಚಿತಾಭಸ್ಮವನ್ನು ಮೂರು ಗೆರೆಗಳಲ್ಲಿ ಧರಿಸಬೇಕು. ವಿಭೂತಿಯನ್ನು ಈ ರೀತಿ ಧರಿಸಿದರೆ ಹಿಂದಿನ ಜನ್ಮಗಳ ಪಾಪಗಳು ನಾಶವಾಗುತ್ತವೆ. ಈ ವಿಭೂತಿಯನ್ನು ವಿವಿಧ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಕೈಯಲ್ಲಿ ಹಸುವಿನ ಸಗಣಿ ಹಿಡಿದು ವೇದ ಮಂತ್ರಗಳ ನಡುವೆ ಹೋಮ ಮಾಡುವ ಮೂಲಕ ತಯಾರಿಸಿದ ಚಿತಾಭಸ್ಮವನ್ನು ಶಾಂತಿ ಎಂದು ಕರೆಯಲಾಗುತ್ತದೆ. ಶಿವಲಿಂಗಕ್ಕೆ ಅರಿಶಿನ ಕುಂಕುಮ ಇಡಬಾರದು. ವಿಭೂತಿ ಮತ್ತು ಗಂಧವನ್ನು ಮಾತ್ರ ಬಳಸಬೇಕು. ಶಿವ ಭಕ್ತಿಯಿಂದ ಧ್ಯಾನ ಮಾಡುತ್ತಾನೆ. ಅವನಿಗೆ ಕುಂಕುಮವನ್ನು ಅರ್ಪಿಸಿದರೆ ಈ ಕೆಂಪು ಕುಂಕುಮವು ದೇಹದಲ್ಲಿ ಶಾಖವನ್ನು ಉಂಟು ಮಾಡುತ್ತದೆ. ಅದಕ್ಕಾಗಿಯೇ ಕುಂಕುಮದ ಬದಲಿಗೆ ಶ್ರೀಗಂಧವನ್ನು ಬಳಸಬೇಕು. ಯಾವುದೇ ಸಂದರ್ಭದಲ್ಲಿ ಶಿವಲಿಂಗದ ಮೇಲೆ ತೆಂಗಿನ ನೀರನ್ನು ಸುರಿಯಬಾರದು. ಸೋಮವಾರ ಶಿವನು ಕೈಲಾಸದಿಂದ ನೇರವಾಗಿ ಭೂಮಿಗೆ ಇಳಿಯುತ್ತಾನೆ ಎಂದು ನಂಬಲಾಗಿದೆ. ಇದು ಶಿವನಿಗೆ ವಿಶೇಷವಾದ ಪ್ರಿಯವಾದ ದಿನವಾಗಿದೆ. ಆದ್ದರಿಂದ ಸೋಮವಾರ ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡಬೇಕು ಮತ್ತು ಪೂಜೆಯಲ್ಲಿ ಒಂದು ಸಣ್ಣ ಬೆಲ್ಲವನ್ನು ನೈವೇದ್ಯವಾಗಿ ಇಡಬೇಕು. ನಂತರ ಹಸುವಿನ ತುಪ್ಪದೊಂದಿಗೆ ದೀಪಾರಾಧನೆ ಮಾಡಬೇಕು. ಹೀಗೆ ಮಾಡಿದರೆ ಶಿವನು ನಿಮ್ಮ ಭಕ್ತಿಗೆ ಪುಳಕಿತನಾಗಿ ತನ್ನ ಅನುಗ್ರಹವನ್ನು ತೋರಿಸುತ್ತಾನೆ. ಸೋಮವಾರದಂದು ಪರಮಾತ್ಮನು ಮುಕ್ಕೋಟಿ ದೇವರುಗಳೊಂದಿಗೆ ಶಿವನ ದೇವಾಲಯದಲ್ಲಿರುತ್ತಾನೆ ಎಂದು ಪುರಾಣಗಳು ವಿವರಿಸುತ್ತವೆ. ಆದ್ದರಿಂದ ಸೋಮವಾರ ಶಿವನ ದೇವಾಲಯಕ್ಕೆ ಯಾರು ಹೋದರೂ ಶಿವನು ಅವರಿಗೆ ಆಶೀರ್ವಾದ ಮಾಡುತ್ತಾನೆ. ಶಿವನ ದೇವಾಲಯದಲ್ಲಿ ಪ್ರದಕ್ಷಿಣೆ ಮಾಡಬಾರದು. ಇತರ ದೇವಾಲಯಗಳಂತೆ ಶಿವನ ದೇವಾಲಯದ ಸುತ್ತಲೂ ಪ್ರದಕ್ಷಿಣೆ ಮಾಡಬಾರದು. ಏಕೆಂದರೆ ಶಿವನು ದೇವತೆಗಳ ದೇವರು. ಶಿವನು ದೇವತೆಗಳ ದೇವರಾಗಿರುವುದರಿಂದ ತನ್ನ ದೇವಾಲಯದ ಸುತ್ತಲೂ ಪ್ರದಕ್ಷಿಣೆ ಮಾಡಿದರೆ ಅದು ಶಿವನ ತತ್ವವನ್ನು ಕಡಿಮೆ ಮಾಡಿದಂತೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಏಕೆಂದರೆ ಪರಮಾತ್ಮನ ತಲೆಯಿಂದ ಹರಿಯುವ ಗಂಗೆಯು ದೇವಾಲಯದಲ್ಲಿರುವ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ದೇವಾಲಯದಲ್ಲಿನ ಪೀಠದ ಕೆಳಗೆ ಜೋಡಿಸಲಾದ ಕಾಲುವೆಯ ಮೂಲಕ ಹರಿಯುತ್ತದೆ. ಪ್ರದಕ್ಷಿಣೆ ಮಾಡುವಾಗ ಈ ಪವಿತ್ರ ಗಂಗೆಯನ್ನು ದಾಟಬಾರದು ಎಂಬ ಉದ್ದೇಶದಿಂದ ಶಿವನ ದೇವಾಲಯಗಳಲ್ಲಿ ಪ್ರದಕ್ಷಿಣೆ ಮಾಡಬಾರದು. ಶಿವನ ದೇವಾಲಯಗಳಲ್ಲಿ ಚಂಡಿ ಪ್ರದಕ್ಷಿಣೆಯನ್ನು ಮಾತ್ರ ಮಾಡಬೇಕು. ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗ ಶಿವನಿಗೆ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿದರೆ ಶಿವನ ಅನುಗ್ರಹವಾಗುತ್ತದೆ. ಕೆಲವರು ಹಾಲನ್ನು ಪಾಕೆಟಿನಲ್ಲಿ ಇಟ್ಟುಕೊಂಡು ಶಿವಲಿಂಗದ ಮೇಲೆ ಸುರಿಯುತ್ತಾರೆ. ಆದರೆ ಇದನ್ನು ಎಂದಿಗೂ ಮಾಡಬಾರದು. ಹಾಗೆ ಮಾಡುವುದು ಮಹಾಪಾಪವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶಿವನಿಗೆ ಅಭಿಷೇಕ ಮಾಡುವಾಗ ಹಸುವಿನ ಹಾಲನ್ನು ಗಾಜಿನ ಲೋಟದಲ್ಲಿ ಹಾಕಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಹಾಲಿನಿಂದ ಅಭಿಷೇಕ ಮಾಡುವಾಗ ಯಾವುದೇ ಸಂದರ್ಭದಲ್ಲಿ ತಾಮ್ರದ ಪಾತ್ರೆಯನ್ನು ಬಳಸದಂತೆ ಎಚ್ಚರಿಕೆ ವಹಿಸಬೇಕು. ಏಕೆಂದರೆ ತಾಮ್ರದ ಪಾತ್ರೆಯಲ್ಲಿ ಹಾಲು ಹಾಕುವುದರಿಂದ ಅದು ವಿಷವಾಗುತ್ತದೆ. ಆದ್ದರಿಂದ ಗಾಜಿನ ಲೋಟ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಾಲು ಹಾಕಿ ಶಿವನಿಗೆ ಅಭಿಷೇಕ ಮಾಡುವುದು ಬಹಳ ಶುಭ. ಪೂಜೆಯ ಸಮಯದಲ್ಲಿ ಶಿವಲಿಂಗದ ಮೇಲೆ ಹಾಲು ಸುರಿದ ನಂತರ ಖಂಡಿತವಾಗಿಯೂ ಅದನ್ನು ತಾಜಾ ನೀರಿನಿಂದ ಅಭಿಷೇಕಿಸಬೇಕು. ಆಗ ಮಾತ್ರ ಸಂಪೂರ್ಣ ಅಭಿಷೇಕವಾಗುತ್ತದೆ. ಶಿವನಿಗೆ ಶುದ್ಧ ನೀರು ಮತ್ತು ಎಲೆಗಳಿಂದ ಅಭಿಷೇಕ ಮಾಡಿದರೂ ಆ ಶಿವನು ಸಂತೃಪ್ತಗೊಳ್ಳುತ್ತಾನೆ. ಇದನ್ನು ಮಾಡುವಾಗ ಶಿವನಿಗೆ ಅಭಿಷೇಕ ಮಾಡಲು ಉಕ್ಕಿನ ಸ್ಟ್ಯಾಂಡ್ ಅನ್ನು ಬಳಸಬಾರದು. ನಿಮ್ಮ ಮನೆಯಲ್ಲಿ ಶಿವನಿದ್ದರೆ ನೀರಿನ ಮೂಲ ಇರಬೇಕು. ಅಂದರೆ ಶಿವನ ಮೇಲೆ ನೀರು ಇರಬಾರದು. ಇಲ್ಲದಿದ್ದರೆ ಶಿವನನ್ನು ಮನೆಯಲ್ಲಿ ಇಡಬಾರದು. ಬಿಳಿ ಅಮೃತಶಿಲೆಯ ಶಿವನನ್ನು ಮನೆಯಲ್ಲಿ ಇಟ್ಟು ಪೂಜಿಸಬಾರದು. ಮಹಿಳೆಯರು ಬಿಳಿ ಶಿವನನ್ನು ಮುಟ್ಟಬಾರದು. ಆದ್ದರಿಂದ ಈ ರೀತಿಯ ಶಿವನನ್ನು ಮನೆಯಲ್ಲಿ ಇಡಬಾರದು. ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಿವ ಇರಬಾರದು. ಒಂದಕ್ಕಿಂತ ಹೆಚ್ಚು ಶಿವನಿದ್ದರೆ ಅನೇಕ ಸಮಸ್ಯೆಗಳು ಬರುತ್ತವೆ. ಶಿವನನ್ನು ಪೂಜಿಸುವ ಮೊದಲು ಗಣೇಶನಿಗೆ ನಮಸ್ಕರಿಸಿ ಪೂಜಿಸಬೇಕು. ಮನೆಯಲ್ಲಿ ಯಾವುದೇ ರೀತಿಯ ಪೂಜೆ ಮಾಡಿದರೂ ಮೊದಲು ಗಣೇಶನನ್ನು ಪೂಜಿಸಬೇಕು ಎಂದು ಶಿವನೇ ವಿವರಿಸುತ್ತಾನೆ. ಯಾವುದೇ ಸಂದರ್ಭದಲ್ಲಿ ಶಿವನ ಪೂಜೆಯಲ್ಲಿ ತುಳಸಿ ಎಲೆಗಳನ್ನು ಬಳಸಬಾರದು. ಪ್ರತಿ ಸೋಮವಾರ ಮನೆಯಲ್ಲಿ ಪೂಜೆ ಮಾಡುವಾಗ ನಾವು Om namah shivaya ಎಂಬ ಮಂತ್ರವನ್ನು ಪಠಿಸಬೇಕು. ಮಂತ್ರವು ತುಂಬಾ ಶಕ್ತಿಶಾಲಿಯಾಗಿದೆ. ನಾವು ಶಿವನ ದೇವಾಲಯಕ್ಕೆ ಕಾಲಿಟ್ಟ ತಕ್ಷಣ ನಾವು ಮೊದಲು ನಂದಿಯನ್ನು ನೋಡುತ್ತೇವೆ. ಶಿವನ ವಾಹನವಾದ ನಂದಿಗೆ ನಮ್ಮ ಇಚ್ಛೆಗಳನ್ನು ಹೇಳಿದರೆ ಅದು ಖಂಡಿತವಾಗಿಯೂ ಈಡೇರುತ್ತವೆ ಎಂದು ಹೇಳುತ್ತಾರೆ. ಆ ಪರಮಶಿವನು ಯಾವಾಗಲೂ ತಪಸ್ಸಿನಲ್ಲಿರುತ್ತಾನೆ. ಆದ್ದರಿಂದ ಅವನ ತಪಸ್ಸಿಗೆ ತೊಂದರೆಯಾಗದಂತೆ ನಾವು ಶಿವನ ಮುಂದೆ ಇರುವ ನಂದಿಯ ಮೂಲಕ ನಮ್ಮ ಸಂದೇಶಗಳನ್ನು ಶಿವನಿಗೆ ತಿಳಿಸಬೇಕು. ಅದಕ್ಕಾಗಿಯೇ ದೇವಾಲಯಗಳಲ್ಲಿ ನಂದೀಶ್ವರನು ಶಿವನ ಮುಂದೆ ಇರುತ್ತಾನೆ. ನಂದಿ ನಮ್ಮ ಇಚ್ಛೆಗಳನ್ನು ಕೇಳುತ್ತಾನೆ ಮತ್ತು ಅವುಗಳನ್ನು ನೇರವಾಗಿ ಶಿವನ ಗಮನಕ್ಕೆ ತರುತ್ತಾನೆ ಎಂದು ನಂಬಿಕೆ. ನಮ್ಮ ಇಚ್ಛೆಗಳನ್ನು ನಂದಿಯ ಕಿವಿಯಲ್ಲಿ ಹೇಳುವಾಗ ಮೊದಲು ನಮ್ಮ ಬಲಗೈಯನ್ನು ನಂದೀಶ್ವರನ ಕಿವಿಗೆ ಅಡ್ಡಲಾಗಿ ಇರಿಸಿ ನಮ್ಮ ಗೋತ್ರ, ಹೆಸರು ಮತ್ತು ಆಶಯವನ್ನು ಹೇಳಬೇಕು. ಶಿವ ದೇವಾಲಯದಲ್ಲಿ ನಂದಿಯ ಕೊಂಬುಗಳ ನಡುವೆ ಶಿವನನ್ನು ನೋಡುವವರು ಮದುವೆಯಾಗುತ್ತಾರೆ ಎಂದು ಶಿವಪುರಾಣ ಹೇಳುತ್ತದೆ.
ಶಿವನನ್ನು ಬಿಳಿ ಎಕ್ಕದ ಹೂಗಳಿಂದ ಪೂಜಿಸಿದರೆ ಅವನು ಶೀಘ್ರದಲ್ಲೇ ಕರುಣಿಸುತ್ತಾನೆ. ನೀವು ನಂದಿವರ್ಧನ ಹೂಗಳಿಂದ ಶಿವನನ್ನು ಪೂಜಿಸಿದರೆ ನಿಮ್ಮ ಜೀವನದಲ್ಲಿ ಶಾಂತಿ ಸಿಗುತ್ತದೆ. ಶಿವನಿಗೆ ಪಾರಿಜಾತ ಹೂಗಳನ್ನು ಅರ್ಪಿಸುವುದರಿಂದ ಕಾಲಸರ್ಪದ ದೋಷಗಳು ದೂರವಾಗುತ್ತವೆ. ಶಿವನ ಪೂಜೆಯಲ್ಲಿ ಕಮಲದ ಹೂಗಳನ್ನು ನಿಷೇಧಿಸಲಾಗಿದೆ. ಶಿವನ ಪೂಜೆಯಲ್ಲಿ ಕೆಂಪು ಹೂಗಳನ್ನು ಬಳಸಬಾರದು. ಶಿವನಿಗೆ ಕೆಂಪು ಹೂಗಳನ್ನು ಅರ್ಪಿಸುವುದರಿಂದ ಉತ್ತಮ ಫಲಿತಾಂಶ ಸಿಗುವುದಿಲ್ಲ. ಶಿವನಿಗೆ ಶಂಖದ ಹೂಗಳು ತುಂಬಾ ಇಷ್ಟ. ಯಾವುದೇ ರೀತಿಯ ಹಣ್ಣುಗಳನ್ನು ಭಗವಂತನಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಶಿವನಿಗೆ ಅಭಿಷೇಕ ಮಾಡುವುದರಿಂದ ಮಕ್ಕಳಲ್ಲಿ ಅದೃಷ್ಟ ಬರುತ್ತದೆ. ಅದೇ ರೀತಿ ಆರ್ಥಿಕ ಸಮಸ್ಯೆಗಳು ದೂರವಾಗಬೇಕಾದರೆ ಶಿವನಿಗೆ ಕಬ್ಬಿನ ರಸದಿಂದ ಅಭಿಷೇಕ ಮಾಡಬೇಕು. ಶಿವನಿಗೆ ಕೆಂಪು ಹೂಗಳನ್ನು ಅರ್ಪಿಸುವುದರಿಂದ ಉತ್ತಮ ಫಲಿತಾಂಶ ಸಿಗುವುದಿಲ್ಲ. ಶಿವನಿಗೆ ಶಂಖದ ಹೂಗಳು ತುಂಬಾ ಇಷ್ಟ. ಯಾವುದೇ ರೀತಿಯ ಹಣ್ಣುಗಳನ್ನು ಭಗವಂತನಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಶಿವನಿಗೆ ಅಭಿಷೇಕ ಮಾಡುವುದರಿಂದ ಮಕ್ಕಳಲ್ಲಿ ಅದೃಷ್ಟ ಬರುತ್ತದೆ. ಅದೇ ರೀತಿ ಆರ್ಥಿಕ ಸಮಸ್ಯೆಗಳು ದೂರವಾಗಬೇಕಾದರೆ ಶಿವನಿಗೆ ಕಬ್ಬಿನ ರಸದಿಂದ ಅಭಿಷೇಕ ಮಾಡಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪ್ರತಿ ತಿಂಗಳ ಹುಣ್ಣಿಮೆಯಂದು ಶಿವ ದೇವಾಲಯದಲ್ಲಿ ಹಸುವಿನ ತುಪ್ಪದಿಂದ ದೀಪ ಹಚ್ಚಿದರೆ ಅದು ಮುಕ್ಕೋಟಿ ದೇವತೆಗಳನ್ನು ಪೂಜಿಸಿದಂತೆ ಎಂದು ಹೇಳಲಾಗಿದೆ. ಶಿವ ದೇವಾಲಯಕ್ಕೆ ಭೇಟಿ ನೀಡುವಾಗ ಶಿವನ ಸ್ತೋತ್ರವನ್ನು ಪಠಿಸಬೇಕು. ಮೊದಲು ಧ್ವಜಸ್ತಂಭವನ್ನು ನೋಡಬೇಕು. ಶಿವನನ್ನು ನೋಡಿದ ನಂತರ ಯಾವುದೇ ಸಂದರ್ಭದಲ್ಲೂ ಧ್ವಜಸ್ತಂಭವನ್ನು ನಮಸ್ಕರಿಸಬಾರದು. ಅದು ಯಾವುದೇ ಪುಣ್ಯವನ್ನು ತರುವುದಿಲ್ಲ. ಸೋಮವಾರದಂದು ತಿಂಗಳಿಗೆ ಕನಿಷ್ಠ ಎರಡು ಬಾರಿಯಾದರೂ ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಶಿವನ ಆಶೀರ್ವಾದವು ನಿಮ್ಮ ಮೇಲೆ ಇರುತ್ತದೆ. ಶಿವ ಎಂದರೆ ಶಾಂತಿ, ಶಕ್ತಿ ಮತ್ತು ಕ್ಷಮೆಯ ರೂಪ. ಆದರೆ ಆ ಪರಮಾತ್ಮನ ಪೂಜೆಯಲ್ಲಿ ಸಣ್ಣ ತಪ್ಪುಗಳು ಮಹಾಪಾಪವಾಗಬಹುದು ಎಂದು ಶಾಸ್ತ್ರಗಳು ಎಚ್ಚರಿಸುತ್ತವೆ. ಶುದ್ಧ ಹೃದಯದಿಂದ, ನಿಷ್ಠೆಯಿಂದ, ನಿಯಮ ಪಾಲನೆಯೊಂದಿಗೆ ಶಿವನನ್ನು ಪೂಜಿಸಿದರೆ ಆತನು ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಆಶೀರ್ವಾದಗಳ ಸುರಿಮಳೆಯನ್ನೇ ತರುತ್ತಾನೆ. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ತಪ್ಪುಗಳಿಲ್ಲದ ಪೂಜೆಯ ಮೂಲಕ ಪರಮಶಿವನ ಕೃಪೆ ಪಡೆಯೋಣ. Om namah shivaya. ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.